ಸ್ನೇಹಿತರೆ, ಒಂದು ಅರ್ಥವೇ ಆಗಲ್ವಲ್ಲ. ಈ ರಂಗಣ್ಣ ಯಾಕೋ ಜರ್ನಲಿಸ್ಟ್ ಅಂತ ನಾವು ಅನ್ಕೊಂಡಿದ್ರೆ ಒಳ್ಳೆ ಮೆಂಟ್ಲಿಸ್ಟ್ ಆಡ್ದಂಗೆ ಆಡ್ತಾ ಇದ್ದಾರೆ. ನಾಗಲಕ್ಷ್ಮಿ ಚೌಧರಿ ಅವರು ಮಹಿಳಾ ಆಯೋಗದ ಅಧ್ಯಕ್ಷರವರು, ಮಹಿಳೆಯರ ಪರ ಕಾಳಜಿ ಇಟ್ಕೊಂಡು ಕೆಲಸ ಮಾಡುವಂಥದ್ದೇ ಅವರ ಡ್ಯೂಟಿ. ನಮ್ಮ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ರಚನೆ ಆಗಕ್ಕೆ ಕಾರಣ ಯಾರು? ನಾಗಲಕ್ಷ್ಮಿ ಚೌಧರಿ ಅವರು ಬರೆದಿರುವಂತಹ ಒಂದು ಪತ್ರ. ಅವರು ಬ ಬರೆದ ಪತ್ರದ ಆಧಾರದ ಮೇಲೆ ಅಲ್ಲಿ ಆ ಏನು ಅತ್ಯಾಚಾರ ಆಗಿದೆ, ಕೊಲೆಗಳಾಗಿವೆ, ಮಹಿಳೆಯರು ಕಾಣೆಯಾಗಿದ್ದಾರೆ, ಈ ಎಲ್ಲ ವಿಚಾರವಾಗಿ ಅಲ್ಲಿ ಸಮಗ್ರ ತನಿಖೆ ಆಗ್ಬೇಕು ಅಂತ ಎಸ್ ಐ ಟಿ ರಚನೆ ಆಗಿರೋದು. ಈ ವಿಚಾರವಾಗಿ ಅವರು ಪತ್ರ ಬರೆದ್ರೆ ಈ ರಂಗಣ್ಣ ಯಾಕೋ ಹಿಂಗ್ ತಿಂಗಿಂದ ಮಂಗಣ್ಣ ನಂಗ ಆಡ್ತಾ ಇದಾರೆ, ಏನಂತ ಅರ್ಥ ಆಗ್ತಿಲ್ವಲ್ಲ, ಒಂದು ಅರ್ಥವಾಗ್ತಿಲ್ವಲ್ಲ, ಅವ್ರದೇ ಡೈಲಾಗ್ ಇದು. ಸಿ, ಅವ್ರು ಹೇಳ್ತಾರೆ, ಅಲ್ಲ ನೀವೇನಾದ್ರು ಲೆಫ್ಟಿಸ್ಟ್ ಐಡಿಯಾಗಳಿಗೆ ಮಣೆ ಹಾಕೋದಾದ್ರೆ ನಾಗಲಕ್ಷ್ಮಿ ಚೌಧರಿ ಅವರೇ ಹೋಗಿ ನೀವು ಲೆಫ್ಟಿಸ್ಟ್ ಪಕ್ಷ ಸೇರ್ಕೊಂಬಿಡಿ. ಹಾಗಾದ್ರೆ ನೀವ್ಯಾರು ರಂಗಣ್ಣ? ನೀವೇನ್ ರೈಟಿಸ್ಟಾ? ನೀವು ಜರ್ನಲಿಸ್ಟ್ ಅಲ್ವೇನ್ರಿ? ನೀವು ಲೆಫ್ಟೋ ರೈಟೋ ಸೆಂಟ್ರೋ ಇಲ್ಲ ಅಂದ್ರೆ ಅಪ್ಪರೋ ಡೌನರೋ ನಮ್ಗೆ ಅವೆಲ್ಲ ಬೇಕಾಗಿಲ್ಲ. ಜರ್ನಲಿಸ್ಟ್ ಜರ್ನಲಿಸ್ಟ್ ಕೆಲಸ ಮಾಡಿದ್ರೆ ಮಾತ್ರ ಅದಕ್ಕೆ ಗೌರವ. ಆ ಪ್ರೊಫೆಷನಲ್ ಎಥಿಕ್ಸ್ ಅನ್ನೋದೇ ಇಲ್ವಲ್ರೇ ರಂಗಣ್ಣ? ಇಷ್ಟು ವಯಸ್ಸಾಗಿದೆ ನಿಮ್ಗೆ, ಒಂದು ಹೆಣ್ಮಗಳು ನಿಮ್ ಪಕ್ಕ ಕುತ್ಕೊಂಡು ಮಾತಾಡೋರು ತಾಳ ಮದ್ದಳೆ ಆಗ್ತಾ ಇರ್ತಾರೆ, ಇನ್ನೊಬ್ರು ಏನೋ ಕೋ ಜರ್ನಲಿಸ್ಟಾ ಕೋ ಆಂಕರ ಯಾರೋ ಒಬ್ರು ಕುತ್ಕೊಂಡು ಇಡೀ ಕರ್ನಾಟಕದಲ್ಲಾದಂತಹ ಯಾವುದೇ ಪ್ರಕರಣಗಳಿಗೆ ಎಸ್ ಐ ಟಿಯನ್ನು ರಚನೆ ಮಾಡ್ಲಿಲ್ಲ, ಆಯ್ತು ಮಾಡ್ಲಿಲ್ಲ ಹಂಗಂತ ಹೇಳ್ಬಿಟ್ಟು ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಕೊಲೆಗಳು, ಅತ್ಯಾಚಾರಗಳು, ಹೆಣ್ಮಕ್ಳಿಗಾಗಿರೋ ಅನ್ಯಾಯ, ದೌರ್ಜನ್ಯ ಇವೆಲ್ಲ ಅಲ್ಲಿರೋ ಹೊಳೆನಲ್ಲಿ ಹೊರಟೋಗ್ಬಿಡ್ಬೇಕಾ, ನದಿನಲ್ಲಿ ಕುಚ್ಕೊಂಡು ಹೋಗ್ಬಿಡ್ಬೇಕಾ ನೇತ್ರಾವತಿಯಲ್ಲಿ? ಅದೇನಾ ನೀವು ಅವ್ರ ಪಕ್ಕ ಕುತ್ಕೊಂಡು ಹೇಳ್ತಾ ಇರೋದು ಮೇಡಮ್ ಅವರು? ಸರ್ ಬೇರೆ ಏನು ಆಕ್ರೋಶಭರಿತವಾಗಿ ಯಾರು ಪ್ರಶ್ನೆ ಮಾಡಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ? ನೀವ್ಯಾರು ಪ್ರಶ್ನೆ ಮಾಡಕ್ಕೆ? ಫಸ್ಟ್ ಆಫ್ ಆಲ್ ನೀವು ಪ್ರಶ್ನೆ ಮಾಡಬೇಕು ಅಂದ್ರೆ ಯಾಕೆ ಧರ್ಮಸ್ಥಳದಲ್ಲಿ ಮಾತ್ರ ನೀವು ಎಸ್ ಐ ಟಿ ರಚನೆ ಮಾಡ್ಲಿಕ್ಕೆ ಸಹಕಾರ ಕೊಟ್ರಿ ಅಂತ ಕೇಳಲೇಬಾರ್ದು. ಯಾಕಂದ್ರೆ ನೀವು ಮಾಧ್ಯಮದವರಾಗಿ ನಿಮಗೆ ಎಲ್ಲ ಗೊತ್ತಿದೆ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣನ ಪ್ರಜ್ವಲ್ ರೇವಣ್ಣನ ಇವತ್ತು ಜೈಲಲ್ಲಿ ಕೊಳೆಯೋಂಗೆ ಮಾಡಿರುವಂತದ್ದು ಯಾರು? ಇದೇ ನಾಗಲಕ್ಷ್ಮಿ ಚೌಧರಿ ಅವರು ಬರೆದಿರುವಂತಹ ಪತ್ರದಿಂದ. ನೂರಾರು ಮಹಿಳೆಯರ ಅಶ್ಲೀಲ ವಿಡಿಯೋಗಳನ್ನ ಮಾಡಿಟ್ಕೊಂಡು ನೂರಾರು ತಾಯಿ ಸಮಾನವಾದ ಮಹಿಳೆಯರನ್ನು ಬಿಡದಂಗೆ ಅನ್ಯಾಯ ಮಾಡಿದ್ದ ಅನ್ನೋ ಆರೋಪ ಹೊತ್ಕೊಂಡಿದ್ದ ಪ್ರಜ್ವಲ್ ರೇವಣ್ಣ, ಮಾಜಿ ಎಂ ಪಿ, ಮಾಜಿ ಪ್ರಧಾನಿಗಳ ಮೊಮ್ಮಗ, ಮಾಜಿ ಸಿ ಎಂನ ಏನು ಮಗ ಅಂದ್ರೆ ಅವ್ರ ಚಿಕ್ಕಪ್ಪ ಕುಮಾರಣ್ಣ ಅವರು, ಅವರಪ್ಪ ಕೂಡ ಶಾಸಕರು. ಇಂಥ ಒಂದು ರಾಜಕೀಯ ಹಿನ್ನೆಲೆಯಿಂದ ಬಂದಂತಹ ಗೌರವಾನ್ವಿತ ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ನೀಚ ಕೆಲಸದ ಬಗ್ಗೆ ಎಸ್ ಐ ಟಿ ಮಾಡಿದ್ಯಾರು? ಇದೇ ನಾಗಲಕ್ಷ್ಮಿ ಚೌಧರಿ ಅವರು. ಅವಾಗ ಯಾವ ಇಷ್ಟ ಆಗಿದ್ರು ಅವರು? ನಿಮ್ಮ ಹಾಗೆ ಮೆಂಟ್ಲಿಸ್ಟ್ ಅಂತೂ ಖಂಡಿತ ಆಗಿರ್ಲಿಲ್ಲ. ನೀವು ಜರ್ನಲಿಸ್ಟೇ ಹೊರತು ಮೆಂಟ್ಲಿಸ್ಟ್ ಅಂತ ಪದೇ ಪದೇ ಪ್ರೂವ್ ಮಾಡ್ತಾ ಇದ್ದೀರಿ ರಂಗಣ್ಣ ಅವ್ರೆ. ನೀವು ಆ ಕಿರಿಕೀರ್ತಿ ತರ ಆಡ್ತಿದ್ದೀರಲ್ಲ, ಏನ್ ನಿಮ್ಮ ಆಪ್ತ ಮಿತ್ರನ ಕಿರಿಕೀರ್ತಿ? ಅವನು ಹಂಗೆ ನಿನ್ನೆ ಯಾವ್ದೋ ಒಂದು ವಿಡಿಯೋ ಮಾಡ್ಬಿಟ್ಟು ಅವನು ಅಂದ್ಬಿಟ್ಟ, ಸಾರಿ ಸಾರಿ ಖ್ಯಾತ ಪತ್ರಕರ್ತರು ಕೀರ್ತಿ ಶಂಕರ್ ಘಟ್ಟ ಅವರು, ಶಂಕರ್ ಘಟ್ಟನ ಶಂಕರ್ ಮಟ್ಟನ ಮರ್ತೋಗ್ಬಿಟ್ಟಿದೆ, ಕರೆಕ್ಷನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಶಂಕರ್ ಘಟ್ಟ ಅವರು ಅವರು ಹೇಳಿದ್ದಾರೆ, ನಾಗಲಕ್ಷ್ಮಿ ಚೌಧರಿ ಅವರು ಇದನ್ನೆಲ್ಲ ಏನು ಕೇಳಲೇ ಇಲ್ಲ, ನೀವು ನೋಡಿದ್ರೆ ಇಷ್ಟು ಆಕ್ರೋಶ ಭರಿತವಾಗಿ ಮಾತಾಡ್ತಾ ಇದ್ದೀರಿ. ಕಿರಿಕೀರ್ತಿ ಅವ್ರು ನೋಡಿದ್ರೆ ಖ್ಯಾತ ಪತ್ರಕರ್ತರು, ಯೂಟ್ಯೂಬ್ ಅಲ್ಲಿ ಕೂತ್ಕೊಂಡು ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನಾಗಲಕ್ಷ್ಮಿ ಚೌಧರಿ ಅವರು ಖಾಲಿ ಅಲ್ಲಿ ಏನ್ ನಡೆದಿದೆ, ಅಲ್ಲಿ ಯಾವ್ದೆಲ್ಲ ಏನೋ ಕಳೆ ಬರಹಗಳು, ಅಸ್ಥಿ ಪಂಜರಗಳು ಸಿಕ್ಕಿವೆ, ಅವು ಹೆಣ್ಣೋ ಗಂಡೋ ಅಥವಾ ಅದ್ರ ಬಗ್ಗೆ ರಿಪೋರ್ಟೋ ಏನೋ ಒಂದು ಕೊಡಿ. ಮತ್ತೆ ಎಪ್ಪತ್ನಾಲ್ಕು ಅಲ್ಲಿ ಯು ಡಿ ಆರ್ಗಳು ನಡೆದಿವೆ ಅಂತಾರಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಡಿ, ಈ ರೀತಿಯಾಗಿ ಕೇಳಿದ್ದಾರೆ. ಆ ಊರೆಲ್ಲೂನು ಸಮಗ್ರ ತನಿಖೆ ನಡೆದಿಲ್ಲ, ಅಥವಾ ಅಲ್ಲೇನೋ ಆ ತನಿಖೆನೇ ಸರಿಯಾಗಿ ಎಸ್ ಐ ಟಿ ಮಾಡ್ತಾ ಇಲ್ಲ, ಈ ವಿಚಾರವಾಗಿ ಅವರು ಮಾತೇ ಆಡಿಲ್ಲ. ಆ ಪತ್ರಗಳನ್ನ ಓ ಅವ್ರು ಬರ್ದಿರೋ ಎರಡು ಪುಟದ ಪತ್ರವನ್ನ ನಿಮ್ಗಳಿಗೆ ಓದಕ್ಕೆ ಬರ್ದಂಗೆ ನೀವು ಈ ರೀತಿಯಾಗಿ ಆಡ್ತಾ ಇದ್ದೀರಿ, ಓದಿದ್ರು ಅರ್ಥೈಸ್ಕೊಳ್ತಾ ಇಲ್ಲ ಅಂತ ಹೇಳಿ ನಾಗಲಕ್ಷ್ಮಿ ಚೌಧರಿ ಅವರನ್ನ ಆಡಿ ಹೊಗಳಿದ್ದಾರೆ ನಮ್ಮ ಪವಿತ್ರ ಮನಸ್ಥಿತಿಯ ಕಿರಿಕೀರ್ತಿಯವರು. ರಂಗಣ್ಣ ಅವರೇ, ನೀವು ಅದಕ್ಕಿಂತ ಕೆಟ್ಟೋದ್ರಲ್ರಿ, ಲೆಫ್ಟಿಸ್ಟ್ ಅಂತ ಹೇಳ್ತಾ ಇದ್ದೀರಾ. ಹಾಸನದಲ್ಲಿ ನಡೆದ ಕೊಲೆ ಪ್ರಕ ಕೊಲೆ ಪ್ರಕರಣಗಳ, ಅತ್ಯಾಚಾರ ಪ್ರಕರಣಗಳು ಕೊಲೆಗಿಂತ ಹೀನವಾದ ಕೃತ್ಯ ಅದು. ರೆಕಾರ್ಡ್ ಮಾಡಿ ಇಟ್ಕೊಂಡವನ ಹೆಣ್ಮಕ್ಳನ್ನ. ಅಂತ ಪ್ರಕರಣಕ್ಕೆ ಎಸ್ ಐ ಟಿ ರಚನೆ ಮಾಡಿರುವಂತಹ ಹೆಮ್ಮೆ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅವ್ರಿಗಿದೆ. ಎಲ್ಲೂ ನೋಡ್ಲಿಲ್ವಂತೆ. ನಿಮ್ ಪಕ್ಕದಲ್ಲಿದ್ದ ಕೋ ಆಂಕರ್ ಹೇಳೋದು, ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕಾಳಜಿನೇ ವಹಿಸಿಲ್ಲ, ಕಾಳಜಿ ವಹಿಸ್ದಿರಾನೆ ಇವತ್ತು ಒಬ್ಬ ಜೀವಾವಧಿ ಶಿಕ್ಷೆ ಅನುಭವಿಸ್ತಾ ಇದ್ದಾನ ಮಹಾತಾಯಿ. ಆರ್ ಕನ್ನಡ ಮಹಾನಟಿಗಿಂತ ಜಾಸ್ತಿ ಆಗೋಯ್ತು ಇವ್ರದ್ದು ಆಕ್ಟಿಂಗು. ರಂಗಣ್ಣನ ಪಕ್ಕ ಕೂತ್ಕೊಂಡಿದ ತಕ್ಷಣ ಫುಲ್ ಜೋಶ್ ಬಂದ್ಬಿಟ್ಟಿದೆ. ಆ ಎರಡ್ ಸಾವಿರ ನೋಟಲ್ಲಿ ಚಿಪ್ಪಿಟ್ಟಂಗಲ್ಲ ರಂಗಣ್ಣ, ನೀವು ಹೇಳೋ ನ್ಯೂಸ್ ಎಲ್ಲ ಗೋವಿಂದ ಗೋವಿಂದ ಈ ತರ ನ್ಯೂಸೇ ನೀವು ಜನಗಳಿಗೆ ಕೊಡ್ತಾ ಇರೋದು. ಮಹಿಳಾ ಆಯೋಗದ ಅಧ್ಯಕ್ಷೆ ಅಂತ ಹೇಳಿದ್ರೆ ಆಕೆಗೆ ಆಕೆದೇ ಆದ ಗೌರವ ಇರತ್ತೆ. ಆಕೆಯ ಸೀಟಿಗೆ ಅಟ್ಲೀಸ್ಟ್ ಆಕೆ ಕುತ್ಕೊಳ್ಳೋ ಬೆಂಚಿಗಾದ್ರೂ ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು. ಆಕೆ ಇವತ್ತು ನಿಮ್ಗೆ ಸಮನ್ಸ್ ಮಾಡಿ ಕರೆದ್ರೆ ನೀವು ಹೋಗ್ಬೇಕು, ಎಕ್ಸ್ಪ್ಲನೇಷನ್ ಕೊಡ್ಬೇಕು. ಯಾವ ಅಧಿಕಾರದಲ್ಲಿ ನೀವು ಲೆಫ್ಟಿಸ್ಟ್ಗಳು ಮಾಡ್ತಾ ಇರುವ ಷಡ್ಯಂತ್ರಕ್ಕೆ ನೀವು ಕುಣಿತಾ ಇದ್ದೀರಿ ಅಂತ ಹೇಳಿ ಅವರನ್ನ ಹೇಳಿದ್ರಿ ಅನ್ನೋದಕ್ಕೆ ಸಾಕ್ಷಿ ಕೊಡ್ಬೇಕಾಗತ್ತೆ ರಂಗಣ್ಣ ಅವರೇ. ನಿಮ್ಮನ್ನ ಕೋರ್ಟ್ಗೆ ಎಳೆದ್ಬಿಟ್ರೆ ಏನ್ ಮಾಡ್ತೀರಿ ನೀವು? ಮಹಿಳಾ ಆಯೋಗನ ಪ್ರಶ್ನೆ ಮಾಡೋದಲ್ಲ, ಮಹಿಳಾ ಆಯೋಗನ ಪ್ರಶ್ನೆ ಮಾಡೋದಲ್ಲ, ನೀವೆಷ್ಟು ಮಹಿಳೆಯರಿಗೆ ನ್ಯಾಯ ದೊರಕಿಸ್ಕೊಟ್ಟಿದ್ದೀರಿ ನಿಮ್ಮ ಚಾನೆಲ್ನ ಮುಖಾಂತರ ಅನ್ನೋದನ್ನ ಯೋಚನೆ ಮಾಡಿ. ಒಂದಷ್ಟು ಆ್ಯಡ್ಗಳು ಬರ್ತವೆ, ನಿಮ್ ಚಾನಲ್ಗೆ ಒಂದ್ ಹೆಸರು ಇದೆ, ಒಂದು ಅರ್ಥವೇ ಆಗ್ತಿಲ್ವೇ ಅಂತ ಹೇಳಿ ಮಾತಾಡ್ಕೊಂಡು ಕೂತಿರ್ತೀರಲ್ಲ, ನಿಮಗ್ ನಿಜವಾಗ್ಲೂನೇ ಅರ್ಥನೇ ಆಗಲ್ಲ. ಒಳ್ಳೆ ಅರಳು ಮರಳು ತರ ಆಡ್ತಾ ಇದ್ದೀರಾ. ಆ ಒಂದು ಹುದ್ದೆಗೆ ಮಹಿಳಾ ಆಯೋಗ ಅಂದ್ರೆ ಒಂದು ಗೌರವಯುತವಾದ ಒಂದು ಹುದ್ದೆ. ಆ ಆಯೋಗ ಇರೋದಕ್ಕೆ ಇವತ್ತು ಮಹಿಳೆಯರು ಯಾವುದೇ ಕಷ್ಟ ಬಂದ್ರು ಅಲ್ಲಿ ಹೋಗಿ ಹೇಳ್ಕೊಳ್ತಾರೆ, ಮಹಿಳೆಯರಿಗೆ ನ್ಯಾಯ ಸಿಗತ್ತೆ ಅಂತ ಇರೋ ಒಂದು ಆಯೋಗದ ಕುರ್ಚಿಗೆ ನೀವು ಅವಮಾನ ಮಾಡ್ತೀರಿ ಅಂತ ಆದ್ರೆ ರಂಗಣ್ಣ ಅವರೇ, ಮತ್ತೆಷ್ಟು ನಿಮ್ಗೆ ಸಂವಿಧಾನದ ಮೇಲೆ ನಂಬಿಕೆ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಲೆಫ್ಟಿಸ್ಟ್ ಅಂತ ಕರಿತೀರಿ ಅಂತ ಆದ್ರೆ ಸರಿ ಆಯ್ತು, ಲೆಫ್ಟಿಸ್ಟ್ ಅಂದ್ರೆ ನನಗೇನು ದೊಡ್ಡ ಒಲವು ಅಂತಲ್ಲ, ಲೆಫ್ಟಿಸ್ಟ್ಗಳಿಗೆ ಮಾತ್ರ ಒಲ ಏನು ಮಹಿಳೆಯರಿಗೆ ನ್ಯಾಯ ಸಿಗ್ಬೇಕು ಅಂತ ಇರೋದಾ? ಲೆಫ್ಟಿಸ್ಟ್ ಜನಗಳು ಮಾತ್ರ ಧರ್ಮಸ್ಥಳದಲ್ಲಿರುವಂತಹ ಆಗಿರುವಂತಹ ಅಥವಾ ಈಗ ಏನಾದ್ರೂ ಹೆಣ್ಮಕ್ಳಿದ್ರೆ ಅವ್ರಿಗೆ ರಕ್ಷಣೆ ಸಿಗ್ಬೇಕು ಅನ್ನುವಂತಹ ನಂಬಿಕೆ ಇಟ್ಟಿರುವಂತವ್ರು ಲೆಫ್ಟಿಸ್ಟ್ ಹೆಣ್ಮಕ್ಳು ಅಥವಾ ಲೆಫ್ಟಿಸ್ಟ್ನವರು ಮಾತ್ರ ಅಂತನ, ಲೆಫ್ಟಿಸ್ಟ್ ಹೋರಾಟಗಾರರಿಗೆ ಮಾತ್ರ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು ಅಂತಿರುವಂತದ್ದ? ಹಾಗಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಯಾರ್ರಿ? ಅವರು ಲೆಫ್ಟಾ ರೈಟಾ ಸೆಂಟ್ರಾ? ನಿಮ್ ಹಾಗೆ ಮೆಂಟ್ಲಿಸ್ಟ್ ಅಂತೂ ಅಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡಿದವರು, ಕೇಸ್ಗಳನ್ನ ಹಾಕಿಸ್ಕೊಂಡವರು, ಇವತ್ತು ಕಂಪ್ಲೇಂಟ್ ಕೊಟ್ಟಿರೋ ತಪ್ಪಿಗೆ ಅವ್ರನ್ನೇ ಜೈಲ್ಗೆ ಹಾಕಿ ಅಂತ ಹೇಳಿ ಹೋರಾಟ ಹೋರಾಟಕ್ಕಿಳಿದಿರುವಂತಹ ಕೆಲವು ಮುಟ್ಟಾಳರು ಇದ್ದಾರೆ. ಆಲ್ರೆಡಿ ಕೇಸ್ಗಳು ಆಗಿವೆ, ಪಾಪ ಹೈಕೋರ್ಟ್ ಮೆಟ್ಲೇರ್ಕೊಂಡು ಹದ್ಮೂರು ವರ್ಷದಿಂದ ಒಂದು ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಚಾನೆಲ್ ಅಲ್ಲಿ ಎಷ್ಟು ನೀವು ಹೆಣ್ಣು ಮಕ್ಕಳಿಗೆ ನ್ಯಾಯ ದೊರಕಿಸ್ಕೊಟ್ಟಿದ್ದೀರಿ ಅನ್ನೋದನ್ನ ನೀವು ಇನ್ನೊಂದು ಕಾರ್ಯಕ್ರಮ ಮಾಡಿ ಹೇಳಿ. ನನ್ನ ಪ್ರಕಾರ ನೀವು ಇವತ್ತಿಂದ ಜರ್ನಲಿಸ್ಟ್ ಅನ್ನೋದಕ್ಕಿಂತ ಮೆಂಟ್ಲಿಸ್ಟ್ ಅಂತ ಹೇಳ್ತೀನಿ ನಾನು. ಒಂದು ಹೆಣ್ಮಗಳಿಗೆ ಅವಮಾನ ಮಾಡೋದು ಹಾಗೂ ಸುಮ್ನೆ ಏನೋ ಏನೋ ಆಗಿಲ್ಲ ಅನ್ನೋ ತರ ನಡ್ಕೊಳ್ಳೋ ಅಂಥದನ್ನ ನಾವ್ ಯಾರು ಸಹಿಸಲ್ಲ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe my YouTube channel Shailaja Amarnath. Thank you for watching this video. Thank you.